ನೂರು ರೂಪಾಯಿ ಇರುವಂತಹ ಬಿಸ್ನೆಸ್ ಇವತ್ತು ನೂರು ಕೋಟಿವರೆಗೂ ಟರ್ನ್ ಓವರ್ ಆಗ್ತಿದೆ ಅಂತ ಹೇಳಿದ್ರೆ ಅದು ಸಣ್ಣ ಮಾತಲ್ಲ ಸರ್.
ಎಸ್, ನೂರು ರೂಪಾಯಿ ಆಗೋವರೆಗೂ ನೀ ದುಡಿ, ಆಮೇಲೆ ಆ ನೂರು ರೂಪಾಯಿ ದುಡಿಯೋಕೆ ಶುರು ಮಾಡೋದು.
ಹ್ಮ್
ನಾನೊಂದು ಸಣ್ಣ ಒಂದು ವ್ಯಾಪಾರ ಮಾಡಿಕೊಂಡು ಇವತ್ತು ಈ ಮಟ್ಟಿಗೆ ಬಂದಿದ್ದೇನೆ.
ಹ್ಮ್
I started with one lorry, ಒಂದು ಟ್ರಕ್ಕನ್ನ ತಗೊಂಡು ನಾನು ನನ್ನ ಬಿಸ್ನೆಸ್ ದಿನಗಳನ್ನು ಪ್ರಾರಂಭ ಮಾಡಿದೆ. ಆ ಆರು ಎಕರೆ ಜಮೀನನ್ನ ಸೇಲ್ ಮಾಡಲಿಕ್ಕೆ ಸರ್ವಸಾಧಾರಣ ಎರಡು ವರ್ಷ ನಾನು ಡೋರ್ ಟು ಡೋರ್ ಹೋಗೀನಿ, ಬ್ರೋಷರ್ಸ್ ನಾನೇ ಹಂಚಿದ್ದೀನಿ, ನ್ಯೂಸ್ ಪೇಪರ್ಗಳಿಗೆ ಹೋಗಿ ಬ್ರೋಷರ್ಸ್ ಹಾಕಿ ಬಂದಿದ್ದೀನಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೋಗಿ.
ಹಾ ಓಕೆ ಓಕೆ
And that that is what I thought, like this is a service ಅಂತ. Rather than money doesn't make any difference.
Sir, ನಮ್ಮ ಆಫೀಸಲ್ಲಿ ಒಂದು ಸೆಕೆಂಡ್ ಲೇಟ್ ಆದ್ರೂ ಎಂಟ್ರಿ ಇರುತ್ತೆ, ಆದ್ರೆ ಕೆಲಸ ಮಾಡ್ಬೇಕು, ಅವ್ರಿಗೆ ಸಂಬಳ ಇರಲ್ಲ ಅಂತ.
Hmm ಯಾ ಆ ಶಿಸ್ತನ್ನು ಇಂಟ್ರೊಡ್ಯೂಸ್ ಮಾಡಿದ್ದು ಹನ್ನೆರಡು ವರ್ಷದ ಹಿಂದೆ. ಸೊ ಇವತ್ತು ಅದು ಶಿಸ್ತು ನಡೀತಾ ಇದೆ. If I can manage my team, my team will manage my business.
hmm
ಒಂದು ಡ್ರೈವರಿಂದ ಹಿಡ್ಕೊಂಡು ಪ್ಯೂನಿಂದ ಹಿಡ್ಕೊಂಡು ನನ್ನಿಂದವರೆಗೂ ಇಲ್ಲಿ ಯಾವುದು ಹೈರಾರ್ಕಿ ಸಿಸ್ಟಮ್ ಇಲ್ಲ.
ಹಾ
I am open and available for everyone.
hmm Hmm hmm
So ಈ ಕಾನ್ಸೆಪ್ಟ್ ನಮ್ಮಲ್ಲಿದೆ, ವರ್ಕ್ ಆಗ್ತಾ ಇದೆ.
ನಿಮ್ಮ ಹತ್ರ ಒಂದು ಮಾತು ಕೇಳೋದು ಸರ್, ಪರ್ಸ್ನಲಿ ಒಬ್ಬ ಬಿಸ್ನೆಸ್ ಮ್ಯಾನ್ಗೆ ಗುರಿ ಇರ್ಬೇಕಾ ಅಥವಾ ದುಡ್ಡು ಮಾಡ್ಬೇಕು ಅನ್ನುವಂತ ಆಸೆ ಇರ್ಬೇಕಾ ಅಥವಾ ಶಿಸ್ತಿರ್ಬೇಕಾ, ಏನ್ ಇರ್ಬೇಕು ಹಂಗಾದ್ರೆ?
ಹ್ಮ್ ಹ್ಮ್ <laughs> ನಿಮ್ಮ ಒಂದು ಶಿಸ್ತು, ಏನು ನಾವು ಕಾರ್ಯವನ್ನು ಮಾಡ್ತೀವಿ, that is important.
ಹಾ ಹ್ಮ್ Okay
ಆ ಶಿಸ್ತನ್ನು ನಾನು ನಮ್ಮ ಜೀವನದಲ್ಲಿ ತಗೊಂಡು ಬಂದರೆ ದುಡ್ಡು ಅದ್ರ ಹಿಂದೆ ಬಂದೇ ಬರುತ್ತೆ. ಇಲ್ಲಿವರೆಗೂ ಸರ್ ಸಾಧಾರಣ ಒಂದು ಮೂರು ಮೂರುವರೆ ಸಾವಿರ ಜನಕ್ಕೆ ಜಾಗವನ್ನು ಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು ಹುಬ್ಬಳ್ಳಿಗೆ ಬಂದಿದ್ದೀನಿ. ನೋಡಿ, ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಇದೊಂದು ಇನ್ಸ್ಪಿರೇಷನಲ್ ಸ್ಟೋರಿ ಇರುವಂತಹ ವಿಡಿಯೋ ಇದು. ನಿಮ್ಮೆಲ್ಲರಿಗೂ ಕೂಡ ಈ ಸ್ಟೋರಿ ಇನ್ಸ್ಪಿರೇಷನ್ ಆಗೇ ಆಗುತ್ತೆ. ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೋಡಿ, ನಾನೀಗ ಸದ್ಯಕ್ಕೆ ಎಸ್ ಎಂ ಕೊರವಿ ಹುಬ್ಬಳ್ಳಿ ಅವರ ಒಂದು ಕೇಂದ್ರ ಕಚೇರಿಯಲ್ಲಿದ್ದೀನಿ. ಹುಬ್ಳಿಗೆ ಬಂದ್ರೆ ಕೊರವಿ ಕುಟುಂಬ ಅಂತ ಹೇಳಿದ್ರೆ ಗೊತ್ತಿಲ್ಲದವರೇ ಇಲ್ಲ ಅಂತ ಹೇಳ್ಬೋದು. ಈ ಕೊರವಿ ಡೆವಲಪರ್ಸ್ ಏನಿದ್ದಾರೆ, ಇದರ ಮೈನ್ ಪರ್ಸನ್ ಇದಾರಲ್ಲ ಶಶಿಧರ್ ಕೊರವಿ ಅವರು, ಅವರು ಒಳಗಡೆ ಇದ್ದಾರೆ. ಅವರ ಒಂದು ಲೈಫ್ ಸ್ಟೋರಿಯ ಎಪಿಸೋಡೇ ಈ ಕಾರ್ಯಕ್ರಮ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸುಮಾರು ಜನ ಬಡವರಿಗೆ ಭೂಮಿ ಬೇಕು ಅಂದ್ರೆ ಇವತ್ತಿಗೂ ಕೂಡ ಅವರ ಕೊರವಿ ಡೆವಲಪರ್ಸ್ ಏನಿದೆ ಇಲ್ಲಿ ಸಾಕಷ್ಟು ಜನರಿಗೆ ಲೇಔಟ್ ಮಾಡಿ ಸೈಟ್ಸ್ ಅನ್ನು ಕೂಡ ಕಡಿಮೆ ಬೆಲೆಯಲ್ಲಿ ಇವರು ಕೊಡ್ತಾ ಇದ್ದಾರೆ. ಬನ್ನಿ ಅವರ ಒಂದು ಸ್ಟೋರಿಯನ್ನ ಕೇಳೋಣ, ಹೇಗಿತ್ತು ಏನು ಎತ್ತ ಎಲ್ಲದ್ರ ಬಗ್ಗೆ ಇವತ್ತು ಕಂಪ್ಲೀಟ್ ಆಗಿ ಡೀಟೇಲ್ಸ್ ಮಾಹಿತಿಯನ್ನ ಕೊಡ್ತೀನಿ. ಯಂಗ್ಸ್ಟರ್ಸ್ ಹುಡುಗರಿಗೆ ಈ ಎಪಿಸೋಡ್ ನಿಜವಾಗಿಯೂ ಇನ್ಸ್ಪಿರೇಷನ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಬನ್ನಿ.
ಸರ್ ನಮಸ್ತೆ.
ನಮಸ್ಕಾರ, ಬರ್ರಿ.
ನಮಸ್ತೆ, ಹೇಗಿದ್ದೀರಿ sir?
Welcome welcome, ಚೆನ್ನಾಗಿದೆ, ಬರ್ರಿ please.
Yes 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 Sir, ಇವತ್ತು ಹುಬ್ಬಳ್ಳಿಗೆ ಬಂದಿದ್ವಿ, ನಿಮ್ಮ ಬಗ್ಗೆ ಕೇಳ್ಪಟ್ವಿ.
ಹಾ ಹಾ
ಹಾಗಾಗಿ ನಮ್ಮ ಒಂದಿಷ್ಟು ಜನ ವೀಕ್ಷಕರಿಗೆ ನಿಮ್ಮ ಒಂದು ಲೈಫ್ನ ಕೆಲವೊಂದು ಗಾಥೆಗಳನ್ನ ನಾವು ಕೂಡ ತೋರಿಸಿದ್ರೆ ಬಹುಶಃ ಇನ್ಸ್ಪೈರ್ ಆಗಬಹುದು ಅಂತ ಅನ್ಕೊಂಡಿದೀವಿ.
ಹ್ಮ್ ಹ್ಮ್
ಸೊ Koravi Developers ಅಂತ ಹೇಳಿದ್ರೆ ಇವತ್ತು ಗೊತ್ತಿಲ್ಲ ಅನ್ನೋರೇ ಇಲ್ಲ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಅಥವಾ ಹುಬ್ಬಳ್ಳಿಗೆ ನಾವು ಬಂದ್ರೆ Koravi ನಿಮ್ಮ ಇಡೀ ಸಂಸ್ಥಾನ ಏನಿದೆ ಅಥವಾ ನಿಮ್ಮ ಮನೆಯವ್ರ ಬಗ್ಗೆ ಯಾರ ಹತ್ರ ಆದ್ರೂ ಕೇಳಿದ್ರೆ ಯಾರ್ ಬೇಕಾದ್ರೂ ಹೇಳ್ತಾರೆ ಅನ್ನೋ ಲೆವೆಲ್ಗೆ ಗೊತ್ತಿರುವಂತದ್ದು.
ಹ್ಮ್ ಹ್ಮ್
ಸರ್, ನಾನಿವತ್ತು ನಿಮ್ಮ ಕಚೇರಿಗೆ ಬಂದಾಗ ಅಥವಾ ನಿಮ್ಮ ಇಡೀ ಕಂಪ್ಲೀಟ್ ಆಫೀಸ್ ಸ್ಟ್ರಕ್ಚರ್ ಅನ್ನು ನೋಡಿದಾಗ ಒಂದಿಷ್ಟು ಶಿಸ್ತುಗಳನ್ನ ಕಲ್ತ್ಕೊಂಡೆ.
ಹ್ಮ್
ಸೊ ಈ ಶಿಸ್ತು ನಮ್ಮ ವೀಕ್ಷಕರಿಗೆ ಗೊತ್ತಾಗ್ಬೇಕು ಅಂತ ಅನ್ಕೊಂತೀನಿ. ಸರ್, ಮೊದಲಿಗೆ ಕೇಳೋದು ನಾನು, ಶಶಿಧರ್ ಕೊರವಿ ಅಂತ ಹೇಳಿದ್ರೆ ಯಾರು ಅಂತ?
Yes. See, uh, first of all, I am a common man. I want you to get this.
Yes yes sir, yes sir. ಹಾ ಹಾ ಹಾ
<laughs> So whatever legacy is there, that is there.
ಹಾ ಹಾ
But uh, if you ask me, I am still a common human being.
ಹಾ ಹಾ
ನಾನೊಂದು ಸಣ್ಣ ಒಂದು ವ್ಯಾಪಾರ ಮಾಡಿಕೊಂಡು ಇವತ್ತು ಈ ಮಟ್ಟಿಗೆ ಬಂದಿದ್ದೇನೆ.
ಹ್ಮ್
ಕಳೆದ ನನ್ನ ವಯಸ್ಸಿನ ಹಿಂದೆ ನಾವೇನಾದರೂ ತಿರುವು ಹಾಕಿದಾಗ ನೋಡಿದ್ರೆ, I started with one lorry.
ಹಾ Okay okay
ಒಂದು ಟ್ರಕ್ಕನ್ನು ತಗೊಂಡು ನಾನು ನನ್ನ ಬಿಸ್ನೆಸ್ ದಿನಗಳನ್ನು ಪ್ರಾರಂಭ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿಂದ ಇಲ್ಲಿವರೆಗೂ ನನ್ನ ಜರ್ನಿ ಏನಿದೆ, ಆ ಜರ್ನಿ ನಾನು ನಿಮ್ಗೆ ಹೇಳ್ಬೇಕಂದ್ರೆ ಹಲವಾರು ಏಳು ಬೀಳುಗಳನ್ನು ನಾನು ನೋಡಿದ್ದೇನೆ ಲೈಫಲ್ಲಿ.
ಓಕೆ ಹಾ ಹಾ ಓಕೆ ಓಕೆ ಹಾ ಹಾ
ಇವತ್ತು ನಾನು ಒಂದು ರಿಯಲ್ ಎಸ್ಟೇಟ್ ಡೆವಲಪರ್ ಆಗಿ ಇಷ್ಟೊಂದು ಪ್ರಾಜೆಕ್ಟ್ಗಳನ್ನು ಮಾಡಿದ್ದೀನಿ ಅಂತಂದ್ರೆ ಅದ್ರ ಹಿಂದೆ ಭಾಳ ನೋವಿನ ಕಥೆಗಳು ಇದಾವೆ, ಭಾಳ ಶ್ರಮನೂ ಇದೆ.
ಹೌದು, ಕರೆಕ್ಟ್ ಕರೆಕ್ಟ್, ಹೌದು. ಹಾ
ಅದನ್ನ ಈ ಒಂದಷ್ಟು ಹೊತ್ತಿನಲ್ಲಿ ನಿಮ್ಗೆ ಹೇಳಲಿಕ್ಕೆ ಆಗ್ಲಿಕ್ಕಿಲ್ಲ, ಆದ್ರೆ but still I want to share.
<laughs> ಕರೆಕ್ಟ್,
ನೀವು ಹೇಳಿದ್ರಿ ಇಷ್ಟೆಲ್ಲ ದೊಡ್ಡ ಇದು ಎಲ್ಲಾ ಕಡೆ ಪರಿಚಯ ಐತಿ ಅಂತ ಹೇಳಿ, ಇದೇನು ಒಂದೇ ದಿವಸ ಆಗಿದ್ದಲ್ಲ. It's not a over day or overnight ಆದಂತ ಅದಲ್ಲ.
ಹಾ ಕರೆಕ್ಟ್.
ಫಸ್ಟ್ ಟೈಮ್ ನಾನು ಟೂ ತೌಸಂಡ್ ಟ್ವೆಲ್ನಾಗ ಈ ರಿಯಲ್ ಎಸ್ಟೇಟ್ ಬಿಸ್ನೆಸ್ಸಿಗೆ ಬಂದಾಗ ಕೇವಲ ಒಂದು ಆರು ಎಕರೆ ಜಮೀನನ್ನು ನಾನು ತಗೊಂಡಿದ್ದೆ.
ಹ್ಮ್ ಹ್ಮ್
ಸೊ ಆರು ಆರು ಎಕರೆ ಜಮೀನನ್ನ ಸೇಲ್ ಮಾಡಲಿಕ್ಕೆ ಸರ್ವಸಾಧಾರಣ ಎರಡು ವರ್ಷ ನಾನು ಡೋರ್ ಟು ಡೋರ್ ಹೋಗೀನಿ, ಬ್ರೋಷರ್ಸ್ ನಾನೇ ಹಂಚಿದ್ದೀನಿ, ನ್ಯೂಸ್ ಪೇಪರ್ಗಳಿಗೆ ಹೋಗಿ ಬ್ರೋಷರ್ಸ್ ಹಾಕಿ ಬಂದಿದ್ದೀನಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೋಗಿ.
ಓಕೆ ಓಕೆ ಹಾ ಓಕೆ ಓಕೆ ಹೋ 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 ಹೋ
ಸೊ ನನಗೆ ಸೇಲ್ಸ್ ಹೆಂಗ್ ಮಾಡೋದಂತ ಗೊತ್ತಿರಲಿಲ್ಲ. I was so unaware.
hmm Hmm hmm
So that is how the journey has started. ಅದಾದ ನಂತರ at one point of time we saw like ಏನ್ ಆಗ್ತಾ ಇದೆ ಮಾರ್ಕೆಟ್ಗೆ, ಏನ್ ಬೇಕು ಏನ್ ಬೇಕು ಅಂತ ಸ್ಟಡಿ ಮಾಡಲಿಕ್ಕೆ ಸರ್ ಸಾಧಾರಣ ಒಂದು ಮೂರ್ನಾಲ್ಕು ತಿಂಗಳು ನಾನು ಹಲವಾರು ಜನರ ಹತ್ರ ಭೇಟಿಯಾಗಿ ಮಾತಾಡಿದೆ, ಏನ್ ಬೇಕು ಆಕ್ಚುಲಿ ಮಾರ್ಕೆಟ್ಗೆ ಅಂತ.
ಓಕೆ ಹ್ಮ್
ಅವಾಗ ಒಂದು ನನಗೆ ಕಾಣಿಸಿದ್ದೇನು ಅಂದ್ರೆ, ಎಲ್ಲರೂ ಒಂದೇ ಸಲ ಐದು ಲಕ್ಷ ಹತ್ತು ಲಕ್ಷ ದುಡ್ಡು ಕೊಟ್ಟು ಪ್ಲಾಟ್ ಅನ್ನ ಖರೀದಿ ಮಾಡಕ್ ಆಗದೆ ಇರುವಂತ ಪರಿಸ್ಥಿತಿ ಒಳಗೆ ಜನ ಅದಾರ ಅಂತ ಗೊತ್ತಾದಾಗ ನಾನು ಅದಕ್ಕೆ ಏನಾದರೂ ಒಂದು ಮಾಡ್ಬೇಕಲ್ಲ.
ಹ್ಮ್ ಹ್ಮ್
ಎಷ್ಟೊಂದು ಜನ ಮನಿ ಇಲ್ಲ, ಎಷ್ಟೊಂದು ಜನಕ್ಕೆ ಇರ್ಲಿಕ್ಕೆ ಜಾಗ ಇಲ್ಲ. ಮತ್ತು ಇಂಥ ಒಂದು ಪರಿಸ್ಥಿತಿ ಒಳಗೆ ಏನಾದರೂ ನಾವು ಒಂದು ಹೊಸದು ಏನಾದರೂ ಜನಕ್ಕೆ ಮಾಡೋದ್ರಿಂದ ಒಳ್ಳೇದಾಗ್ತೈತಿ ಅನ್ನುವಂಥದ್ದು ಯೋಚನೆ ಮಾಡಿದಾಗ, ಒಂದಿಷ್ಟು ನಮ್ಮ ಸ್ನೇಹಿತರ ಜೊತೆ ಚರ್ಚೆ ಮಾಡಿದಾಗ ನನಗೆ ಕಾಣಿಸಿದ್ದು, ಜನಕ್ಕೆ ಒಂದು ಇ ಎಮ್ ಐ ಮೇಲೆ ಯಾಕೆ ಕಡಿಮೆ ಕಂತಿನೊಳಗೆ ಒಂದು ಮನಿ ಯಾಕೆ ಕೊಡಬಾರ್ದು ಅಂತ.
ಹ್ಮ್ ಹ್ಮ್ S S
So that was a day when I thought.
ಹ್ಮ್ ಹ್ಮ್
ನೀವು ನಂಬ್ತಿರಲ್ಲ, ಅದು ನಂದು ಎರಡನೇ ಪ್ರಾಜೆಕ್ಟ್ ಇ ಎಮ್ ಐ ಮೇಲೆ ಮಾಡಿದ್ದು.
ಓಕೆ
ನಾನು ಒಂದೇ ಒಂದು ವಾರದಲ್ಲಿ ಪ್ರಾಪರ್ಟಿಗಳನ್ನ ಸೇಲ್ ಮಾಡಿದೆ.
ಹಾ ಹಾ
ಎರಡು ನೂರು ರೂಪಾಯಿದಂಗೆ ನಾನು ಪ್ರಾಪರ್ಟಿ ಕೊಟ್ಟೆ ಅವತ್ತು.
ಓಕೆ ಇನ್ನೂರು ರೂಪಾಯಿ.
ಟೂ ಬರೇ ಎರಡು ನೂರು ರೂಪಾಯಿ. ಹಾ.
ಓಕೆ ಹಾ
ಸ್ಕ್ವೇರ್ ಫೀಟ್ಗೆ ನಾನು ಕೊಟ್ಟಿದ್ದು. ಆ, ಇವತ್ತ probably it is more than nine hundred rupees per square feet.
Okay okay
So ನಾವೇನು ರೇಟ್ ಅವತ್ತು ಫಿಕ್ಸ್ ಮಾಡಿದ್ವಿ, ಅವತ್ತಿಂದ ಇವತ್ತಿನವರೆಗೂ ಸಹಿತ ಅದೇ ಒಂದು ಶಿಸ್ತಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಹಾ ಹಾ ಹ್ಮ್
ಆಮೇಲೆ ಒಂದು ಏನಂತಂದ್ರೆ ಟ್ರಸ್ಟ್.
ಓಕೆ
ನಮ್ಮ ಮೇಲೆ ಇರುವಂತ ಒಂದು ವಿಶ್ವಾಸ ಜನರದ್ದು.
ಹ್ಮ್ ಹ್ಮ್
ನಾವು ಅವ್ರಿಗೆ ಸಪೋರ್ಟ್ ಮಾಡದಂತ ರೀತಿ ಇರ್ಬೋದು, ಅವ್ರದ್ದು ರಿಜಿಸ್ಟ್ರೇಷನ್ ಟೈಮಲ್ಲಿ ಇರ್ಬೋದು, ಅವ್ರ ಎಲ್ಲ ಹೊತ್ತಿನಲ್ಲೂ ನಮ್ಮಲ್ಲೇ ನಾವು ನಾನು ಅವ್ರಿಗೆ ಒಂದು ಹೇಳ್ತಿದ್ದೆ, ನೀವು ಒಂದು ರೂಪಾಯಿ ಕೊಟ್ಟರು ಆಸ್ತಿ ನಿಮ್ದು ಅಂತ. ಸೊ ಆ ಪ್ರಕಾರ ನಾನು ನಡ್ಕೊಂಡೆ. ನಾನು ರೀಸೆಂಟಾಗಿ ಒಂದು ರಿಜಿಸ್ಟ್ರೇಷನ್ ಹೋಗಿದ್ದೆ ಸರ್. ಅವ್ರು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿರ್ಲಿಲ್ಲ.
ಹ್ಮ್ ಹ್ಮ್ Okay
She is a vegetable vendor. ಕಾಯಿಪಲ್ಯ ಮಾರ್ಕೊಂಡು ಜೀವನ ಸಾಗಿಸ್ತಿರೋ ಅಂತವ್ರು.
ಹಾ ಹಾ
ಅವ್ರ ಕಾರಣಾಂತರದಿಂದ ದುಡ್ಡು ಕಟ್ಟಕ್ಕಾಗಿರ್ಲಿಲ್ಲ. ಈ ಹೋದ ತಿಂಗಳಲ್ಲಿ ದುಡ್ಡು ಕಟ್ಟಿ, ಅದೇ ಎರಡು ನೂರು ರೂಪಾಯಿನ ಅದೇ ಎರಡು ನೂರು ರೂಪಾಯಿನ ಈ ಹೋದ ತಿಂಗಳು, ಈಗ ನಾನು ಹನ್ನೆರಡನೇ ಇಸ್ವಿಯಿಂದ ಹೇಳ್ತಾ ಇರೋದು, ಈಗ ಇಪ್ಪತ್ತೈದನೇ ಇಸ್ವಿಯಲ್ಲಿ ಇದೀವಿ.
ಓಕೆ ಹಾ. ಹಾ.
ಅದೇ ಎರಡು ನೂರು ರೂಪಾಯಿದಂತಾನೆ ನಾನು ದುಡ್ಡು ತಗೊಂಡವ್ರ ಹತ್ರ ರಿಜಿಸ್ಟ್ರೇಷನ್ ಮಾಡಿಕೊಟ್ಟೆ.
ಹಾ ಹಾ ಹಾ
And the kind of expression, ಅವ್ರದ್ದು ಎಕ್ಸ್ಪ್ರೆಷನ್ ಹೆಂಗಿತ್ತು ಅಂದ್ರೆ, ನನ್ನ ಅವ್ರ ಮಾತುಗಳು ಹೆಂಗಿತ್ತು ಅಂದ್ರೆ, ನನ್ನ ಕಣ್ಣಲ್ಲಿ ನೀರು ಬಂತು.
ಹಾ ಹಾ S S
That is the level of her gratitude to me.
Hmm
Sir, ನಾವ್ ಎಲ್ಲೂ ನೋಡಿಲ್ಲ, ಇದು ನಿಮ್ಮನ್ನ ನೋಡ್ತಾ ಇದೀವಿ ಈ ತರ ಮಾಡ್ತಾ ಇರೋರ್ನ.
ಹಾ ಹಾ
ಬೇರೆ ಎಲ್ಲಾರು ಆಗಿದ್ರು ದುಡ್ಡು ಜಾಸ್ತಿ ತಗೊಂತಿದ್ರು, ಇನ್ನೊಂದು ಹೇಳ್ತಿದ್ರು ನಮ್ಗೆ.
ಹ್ಮ್
ಆದ್ರೆ ನೀವು ಮಾತಿನ ತಕ್ಕಂಗ್ ನಡ್ಕೊಂಡ್ರಿ ಅಂತೇಳಿ she she was totally in tears.
S
ಕಣ್ಣಲ್ಲಿ ನೀರ್ ತೆಗೆದ್ರು. Even I was also touched.
ಹಾ ಹಾ ಹಾ
And and that that is what I thought, like this is a service ಅಂತ.
S S S
Rather than money doesn't make any difference. ದುಡ್ಡು ಏನು ಆಗಂಗಿಲ್ಲ ಇಲ್ಲಿ.
ಹೌದು
But that is what I saw.
Sir, ಈಗ ಆ, ನಾನು ನಿಮ್ಮ ಆಫೀಸ್ ಒಳಗಡೆ ಬಂದಾಗ ಆ, ಒಬ್ರು ಹೇಳಿದ್ರು ನನಗೆ, ಸರ್, ನಮ್ಮ ಆಫೀಸಲ್ಲಿ ಒಂದು ಸೆಕೆಂಡ್ ಲೇಟ್ ಆದ್ರೂ ಎಂಟ್ರಿ ಇರುತ್ತೆ, ಆದ್ರೆ ಕೆಲಸ ಮಾಡ್ಬೇಕು, ಅವ್ರಿಗೆ ಸಂಬಳ ಇರಲ್ಲ ಅಂತ.
ಹ್ಮ್. Yeah.
ನನಗೆ ಅಬ್ಬ, ಇಷ್ಟೊಂದು ಶಿಸ್ತ, ಇಷ್ಟೊಂದು ಶಿಸ್ತಿದ್ರೆ ಹೆಂಗಿದು, ಹೆಂಗ್ ಸಾಧ್ಯ ಆಗುತ್ತೆ ಅಂತೆಲ್ಲ ಒಂಥರ ಥಾಟ್ ಬಂತು.
ಹ್ಮ್.
ಇಷ್ಟು ಯಾರು ಕೂಡ ಮಾಡೋಕ್ ಸಾಧ್ಯ ಇಲ್ಲ, ಒಂದ್ ಸೆಕೆಂಡ್ ಲೇಟ್ ಆದ್ರೂ ಅವ್ರಿಗೆ ಅವ್ರಿಗೆ ಆ ದಿನ ಸಂಬಳನೇ ಇರೋದಿಲ್ಲ ಅನ್ನೋದು ಕೇಳ್ಪಟ್ಟೆ. ಇದು ನಿಜನಾ ಸರ್? ಯಾಕೆ ಈ ರೀತಿ ಮಾಡಿದ್ರಿ ಅಂತ?
Sir, it is like simple theory ಇದೆ.
Okay
See, without integrity nothing works.
Okay
It's an integrity part of the office.
Hmm.
ಸೊ ನಮ್ಮ ಆಫೀಸ್ ಟೈಮ್ ಬಂದು ಬೆಳಗ್ಗೆ ಹತ್ತರಿಂದ ಸಾಯಂಕಾಲ ಏಳು ಗಂಟೆ.
ಓಕೆ
ಸೊ ಈ ಹತ್ತು ಗಂಟೆಯಿಂದ ಏಳು ಗಂಟೆ ಶೆಡ್ಯೂಲ್ ಏನಿದೆ, this is for customers.
Okay ಹಾಂ Okay ಹಾಂ ಹಾಂ
It is not my time. ನನ್ನ ಟೈಮ್ ಅಲ್ಲ ಅದು. Nor it is my team time.
Correct.
ನನ್ನ ಟೀಮ್ ಇದಾರಲ್ಲ, ಅವ್ರದ್ದು ಟೈಮ್ ಅಲ್ಲ ಅದು. That is for customer.
ಹಾಂ Okay
So first ನನ್ನ ಜವಾಬ್ದಾರಿ ಏನು ಅಂದರೆ, ಕಸ್ಟಮರ್ಗೆ I have to be already always available.
ಹಾಂ Yes
So ಅದು ನಮ್ಮ ಮೂಲ ಉದ್ದೇಶ.
ಹಾಂ ಹಾಂ
ಸೊ ಹತ್ತು ಗಂಟೆಗೆ ಕಸ್ಟಮರ್ ಬಂದು ಒಂದು ನಿಮಿಷ ಲೇಟ್ ಆದರೂ ಕೂಡ ಆ ಒಂದು ಟ್ರಸ್ಟ್ ಇದೆ ಅಲ್ಲ, that will break.
Hmm
So ಈ ಕಾಂಟೆಕ್ಸ್ಟಲ್ಲಿ ನಾನು ಒಂದು ಆ ಶಿಸ್ತನ್ನ ತಂದಿದ್ದೇನೆ. ಮತ್ತು ಆ ಶಿಸ್ತು ಕಳೆದ ಹನ್ನೆರಡು ವರ್ಷದಿಂದ ನಮ್ಮ ಆಫೀಸಲ್ಲಿದೆ ನೋಡಲಿಕ್ಕೆ ನಿಮಗೆ.
ಓಕೆ
ಆ ಶಿಸ್ತನ್ನು ಇಂಟ್ರೊಡ್ಯೂಸ್ ಮಾಡಿದ್ದು ಹನ್ನೆರಡು ವರ್ಷದ ಹಿಂದೆ. ಸೊ ಇವತ್ತು ಅದು ಶಿಸ್ತು ನಡೀತಾ ಇದೆ.
ಇನ್ನೊಂದು ಮಾತು ಹೇಳಿದ್ರು ಸರ್, ಈ ಶಿಸ್ತೆ ನಮ್ಮನ್ನು ರೂಪಿಸಿದೆ, ನಮ್ಗೆ ಇದು ಯಾವತ್ತೂ ಕಷ್ಟ ಅಂತ ಅನ್ಸಿಲ್ಲ, ಇದ್ರ ಜೊತೆಗೆ ನಮ್ ಲೈಫಿಗೂ ಕೂಡ ನಮ್ ಸರ್ ನಿಂತ್ಕೊಂತಾರೆ, ಇಲ್ಲಿ ಖಾಲಿ ಕೆಲಸ ಮಾತ್ರ, ನಾವು ಕೆಲಸಗಾರರಲ್ಲ ಇಲ್ಲಿ ಅನ್ನೋ ತರ ಹೇಳಿದ್ರು.
ಹಾಂ, ಎಸ್,
ಯಾವ ರೀತಿ ಸರ್, ಯಾವ ರೀತಿ ನೀವು ಅವ್ರಿಗೆ ಪೂರಕವಾಗಿರ್ತೀರಾ?
ಯಾ ಸಿ ಒನ್ ಒಂದು ಅದು. ಎರಡನೇದ್ದು, like they they will be having lot of trainings, developments.
Okay. ಹಾಂ
See, sales ಅಲ್ಲ ನಾನು ಮಾತಾಡೋದು ಇಲ್ಲಿ.
ಹ್ಮ್ ಹ್ಮ್
ನಾನು ಮಾತಾಡೋದು ನನ್ನ ಟೀಮ್ ಗ್ರೋತ್, ಅವ್ರ ಫ್ಯೂಚರ್ ಹೆಂಗೆ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ನಾಳೆ ಇವತ್ತು ಅವ್ರು ನನ್ನ ಜೊತೆ ಇರ್ಬೋದು, ಬಿಟ್ಟು ಹೋಗ್ಬೋದು, ಬಟ್ ಅವ್ರ ಫ್ಯೂಚರಲ್ಲಿ ನೆಕ್ಸ್ಟ್ ಲೆವೆಲ್ ಹೋಗ್ಬೇಕು ಅನ್ನೋದೇ ಮೇನ್ ಅಜೆಂಡಾ. ಸೊ ಅದೇ ನಾನು ಕಸ್ಟಮರಲ್ಲೂ ನೋಡ್ತೀನಿ, ನಮ್ಮ ಟೀಮಲ್ಲೂ ನೋಡ್ತೀನಿ, ನನ್ನ ಫ್ಯಾಮಿಲಿಯಲ್ಲೂ ಅದನ್ನೇ ನೋಡ್ತೀನಿ.
ಹ್ಮ್ ಹ್ಮ್ Okay.
So I don't differ from my family, my team, my customers.
Hmm Okay ಹಾಂ
We all are one. So we are here to support each other.
Hmm hmm hmm
So ಆ ಉದ್ದೇಶ ಇಟ್ಕೊಂಡು ಹಲವಾರು ಟ್ರೈನಿಂಗ್ಗಳು ನಮ್ಮ ಟೀಮ್ ಅಲ್ಲಿರೋರಿಗೆ ಆಗ್ತಾ ಇರುತ್ತೆ.
ಒಂದೊಂದು ಟ್ರೈನಿಂಗಿಗೆ ಲಕ್ಷಾಂತರ ರೂಪಾಯಿಯನ್ನ ಕೊಡ್ತಾರೆ, ನಮಗೋಸ್ಕರ ಕೊಡ್ತಾರೆ ನಮ್ ಸರ್ ಅಂತ.
ಎಸ್,
ಆಮೇಲೆ ಪರ್ಸನಲ್ ಆಗಿ ನಾನು ಇಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದೀನಿ, ಅದೇ ರೀತಿ ನನ್ನ ಫ್ಯಾಮಿಲಿಲೂ ಯಾವ ರೀತಿ ನಾನು ಮಾಡ್ಕೊಂತೀನಿ, ನನ್ನ ಫ್ಯಾಮಿಲಿಗೆ ಏನ್ ಅವಶ್ಯಕತೆ ಇದೆ, ಮೂಲಭೂತ ಅವಶ್ಯಕತೆ ಏನಿರುತ್ತೆ ಅದನ್ನು ಕೂಡ ನೀವು ಕೇಳ್ತೀರಂತೆ. ಇದನ್ನ ನೀವು ಪೂರೈಸ್ಕೊಂಡಿದ್ಯಾ, ಅದಕ್ಕೊಂದು ಏನೋ ಒಂದು ಸ್ಟ್ರಕ್ಚರ್ ಅನ್ನ ಬಿಲ್ಡ್ ಮಾಡಿದ್ರಂತಲ್ಲ, ಅದು ಏನು ಅಂತ ಹೇಳ್ಬೋದಾ?
ಖಂಡಿತ. Sir, it is very simple structure, sir. It is not so rocket science.
okay Okay ಹಾ ಹಾ
ಯಾರಾದರೂ ಮಾಡ್ಬೋದು. ನಾನು ಹೇಳೋದು ಒಂದೇ, if I can manage my team, my team will manage my business.
hmm Okay
ನಾನು ಮ್ಯಾನೇಜ್ ಮಾಡೋ ಅವಶ್ಯಕತೆ ಇಲ್ಲ. ನನ್ನ ಕೆಲಸ ಆಫೀಸಿಗೆ ಬಂದು ನಾನು ನೋಡೋದು ಬರೀ ನನ್ನ ಟೀಮ್ಗೋಸ್ಕರ.
ಓಕೆ
ನಾನು ಬಂದು ಅವ್ರು ಹೆಂಗಿದ್ದಾರೆ, ಅವ್ರ ಲೈಫ್ ಹೆಂಗಿದೆ, ಅದು ನನ್ನ ಕೆಲಸ.
ಹಾಂ ಹೌದು ಹಾಂ
And they said, they promised me like, you don't worry about business, we take care of ಅಂತ.
ಹ್ಮ್ ಹ್ಮ್
So that is a vice versa relationship what we have.
Yes
ನಂದು ಕೆಲಸ ಆಫೀಸಿಗೆ ಬಂದಾಗ only to make sure my team members are highly energy.
Okay
ಅದನ್ನ ನೋಡಲಿಕ್ಕೆ that is where I come from every time.
Okay ಹಾಂ ಹಾಂ
That's my whole agenda here.
Okay okay ಅಂದ್ರೆ ಅವ್ರ ಫ್ಯಾಮಿಲಿಗೆ ಯಾವ ರೀತಿ ಏನ್ ಹೇಳೋದು ಸರ್ ನೀವು?
Yes
ಅಂದ್ರೆ ಈಗ ಒಂದು ಫ್ರಿಡ್ಜ್ ತಗೋಬೇಕು, ಒಂದು ವಾಷಿಂಗ್ ಮಿಷಿನ್ ತಗೋಬೇಕು ಅಂತ ಹೇಳಿದ್ರೆ ಅದು ಇಲ್ಲಿಂದಾನೇ ಕಾರ್ಯರೂಪಕ್ಕೆ ಬರುತ್ತೆ, ನೀನ್ ತಗೊಂಡೇನೋ ಈ ಮಂತು ಅಂತ ಕೇಳುವಂತ ಒಂದು ವ್ಯವಧಾನವನ್ನು ನೀವು ಇಟ್ಕೊಂಡಿದ್ದೀರಾ ಅನ್ನೋದನ್ನ ನಾನು ಕೇಳ್ಪಟ್ಟೆ.
ಎಸ್ ಎಸ್ ಸಿ ಅದೇ ನಾನು ನಿಮ್ಗೆ ಹೇಳಿದ್ನಲ್ಲ, ಸಿ ನಾನು ಮನೆ ನಾನು ಚೆನ್ನಾಗಿರೋದು ಒಂದೇ ಅಲ್ಲ, ನನ್ನ ಟೀಮಲ್ಲಿರೋರು ಅವರು ಬೆಳಿಬೇಕು ನನ್ನ ಜೊತೆ.
ಯಾಕೆ ಇದು ಬಂತು ನಿಮ್ಗೆ? ಹಾ ಓಕೆ, ಕೆಲ್ಸದ ಜೊತೆಗೆ ಆ ಗುರಿನೂ ನೀವು ಇರಿಸ್ತೀರಾ ಅವ್ರ ಹತ್ರ?
ಅದು ನನ್ನ ಮೂಲ ಉದ್ದೇಶ. ಖಂಡಿತ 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 ಅವ್ರು ಬೆಳಿಬೇಕು.
ಓಕೆ ಓಕೆ ಹಾ ಓಕೆ
ಸೊ ಅದು ನಮ್ಮ ಮೂಲ ಉದ್ದೇಶ. ಅವರು ನಾಲೆಜಿಂದ ಬೆಳಿಬೋದು, ಫೈನಾನ್ಷಿಯಲಿ ಬೆಳಿಬೋದು. ನಮ್ಮ ಕಂಪ್ನಿಯಲ್ಲಿ ಇರೋರು ಪ್ರತಿಯೊಬ್ಬರು, ಒಂದು ಡ್ರೈವರಿಂದ ಹಿಡ್ಕೊಂಡು ಪ್ಯೂನಿಂದ ಹಿಡ್ಕೊಂಡು ನನ್ನಿಂದವರೆಗೂ ಇಲ್ಲಿ ಯಾವುದು ಹೈರಾರ್ಕಿ ಸಿಸ್ಟಮ್ ಇಲ್ಲ.
ಹಾ ಹ್ಮ್ ಹ್ಮ್
Anybody can can walk in to me and have a conversation.
okay Hmm
I am open and available for everyone.
Hmm hmm hmm
So ಈ ಕಾನ್ಸೆಪ್ಟ್ ನಮ್ಮಲ್ಲಿದೆ, ವರ್ಕ್ ಆಗ್ತಾ ಇದೆ sir.
Okay
Really it is working and it is giving a lot of results.
Okay ಹಾಂ ಹಾಂ
So the kind of training and development, we keep training people how to be in their life, family ಜೊತೆ ಹೆಂಗಿರಬೇಕು, ಎಷ್ಟು ಟೈಮ್ ಸ್ಪೆಂಡ್ ಮಾಡಬೇಕು.
hmm
We all keep training all these things.
ನಿಮ್ಮ ಹತ್ರ ಒಂದು ಮಾತು ಕೇಳೋದು ಸರ್, ಪರ್ಸ್ನಲಿ ಒಬ್ಬ ಬಿಸ್ನೆಸ್ ಮ್ಯಾನ್ಗೆ ಗುರಿ ಇರ್ಬೇಕಾ ಅಥವಾ ದುಡ್ಡು ಮಾಡ್ಬೇಕು ಅನ್ನುವಂಥ ಆಸೆ ಇರ್ಬೇಕಾ ಅಥವಾ ಶಿಸ್ತಿರ್ಬೇಕಾ, ಏನಿರ್ಬೇಕು ಹಂಗಾದ್ರೆ?
Hmm hmm <laughs> ಟ್ರಿಕ್ಕಿ ಕ್ವಶನ್ ಕೇಳಿದ್ರಿ.
ಅಲ್ಲ, ಯಾಕಂದ್ರೆ ಶಿಸ್ತನ್ನು ನೀವು ಕಲ್ಸಿದೀರಾ, ಗುರಿನೂ ಕೂಡ ನೀವು ಹೇಳ್ಕೊಡ್ತಾ ಇದ್ದೀರಾ, ದುಡ್ಡನ್ನು ಕೂಡ ಮಾಡಿದೀರಾ.
Yes yes sir
ನೂರು ರೂಪಾಯಿ ಇರುವಂತ ಬಿಸ್ನೆಸ್ ಇವತ್ತು ನೂರು ಕೋಟಿವರೆಗೂ ಟರ್ನ್ ಓವರ್ ಆಗ್ತಿದೆ ಅಂತ ಹೇಳಿದ್ರೆ ಅದು ಸಣ್ಣ ಮಾತಲ್ಲ ಸರ್.
yes yes
ಅದು ಒಂದಿನ ಎರಡು ದಿನದಲ್ಲ ಆಗಿರುವಂತ ಕೆಲಸನೂ ಕೂಡ ಅಲ್ಲ.
yes yes yes
ಅದಕ್ಕೆ ನಿಮ್ಮ ಹತ್ರ ಕೇಳ್ತಿದ್ದೀನಿ, ಈಗ ನಮ್ಮಲ್ಲಿ ತುಂಬಾ ಜನ ಬಿಸ್ನೆಸ್ ಮಾಡ್ಬೇಕು ಅಂತ ಅನ್ಕೊಳ್ಳೋರ್ ಇರ್ತಾರೆ, ಅಂತವ್ರಿಗೆ ಏನ್ ಕಿವಿ ಮಾತು ಹೇಳ್ತೀರಾ?
ಸರ್ ಒಂದು ಹೇಳ್ತೀನಿ, ದುಡ್ಡು is a follow up.
ಹಾ
ದುಡ್ಡು ಇಂಪಾರ್ಟೆಂಟ್ ಅಲ್ಲ.
ಓಕೆ ಓಕೆ
ನಿಮ್ಮ ಒಂದು ಶಿಸ್ತು, ಏನು ನಾವು ಕಾರ್ಯವನ್ನು ಮಾಡ್ತೀವಿ, that is important.
ಹಾ ಹ್ಮ್ Okay
ಆ ಶಿಸ್ತನ್ನು ನಾನು ನಮ್ಮ ಜೀವನದಲ್ಲಿ ತೊಗೊಂಡು ಬಂದರೆ ದುಡ್ಡು ಅದ್ರ ಹಿಂದೆ ಬಂದೇ ಬರುತ್ತೆ.
ಹಾ ಹಾ
So we don't we don't work for money. ನಮ್ದೊಂದು ಗುರಿ, ನಾನು ಇಲ್ಲಿ ಮುಟ್ಟಬೇಕು ಅನ್ನುವಂಥದ್ದು, ಅದರ ಜೊತೆಗೆ ಶಿಸ್ತು, ಇವೆರಡಿದ್ರೆ ದುಡ್ಡು ತಾನಾಗೆ ಬರುತ್ತೆ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
So and and it is not like overnight ಬರೋ ಅಂಥದ್ದಲ್ಲ.
ಹ್ಮ್ ಹ್ಮ್
You have to put a lot of efforts.
ಹ್ಮ್
ಕನಿಷ್ಠ ಒಂದು ಯಾವುದಾದ್ರೂ ಬಿಸ್ನೆಸ್ ನಾವು ಸ್ಟ್ಯಾಂಡ್ ಮಾಡ್ಬೇಕಂದ್ರೆ ಎರಡರಿಂದ ಮೂರು ವರ್ಷ ಬೇಕು.
ಎಸ್
ಸೊ ಆ ಒಂದು ಕ್ಲಾರಿಟಿ ಇಟ್ಕೋಬೇಕು.
ಹ್ಮ್
Anybody jumping in the business, first they should know, ನಾನು next three years I will be investing myself.
okay
ಅದಕ್ಕೆ ನಮ್ಮ ಗ್ರ್ಯಾಂಡ್ ಫಾದರ್ ಹೇಳ್ತಿದ್ರಂತೆ, my grandfather, great human being, you know like ಅವ್ರು ಯಾವಾಗಲೂ ಹೇಳ್ತಾ ಇದ್ರಂತೆ, ನೂರು ರೂಪಾಯಿ ಆಗೋವರೆಗೂ ನೀ ದುಡಿ, ಆಮೇಲೆ ಆ ನೂರು ರೂಪಾಯಿ ದುಡಿಯೋಕೆ ಶುರು ಮಾಡುತ್ತೆ ಅಂತ.
ಹ್ಮ್ okay ಹಾ ಹ್ಮ್ ಹ್ಮ್ ವಾ ವಾ
ಸೊ ಆಗಿನ ಕಾಲದಲ್ಲಿ ನೂರು ರೂಪಾಯಿ ಅಂದ್ರೆ ಅದು ಕೋಟಿ ಲೆಕ್ಕ ಇದ್ದಂಗೆ, ಅಥವಾ ಗೊತ್ತಿಲ್ಲ ನನಗೆ what was the value.
ಹೌದು. Okay okay
That is how used to say, ನೂರು ರೂಪಾಯಿ ಆಗೋವರೆಗೂ ನೀ ದುಡಿ, ಆ ನೂರು ರೂಪಾಯಿ ಆದಮೇಲೆ ಅದು ನಿನ್ನನ್ನ ಸಾಕುತ್ತೆ ಅಂತ.
ಹಾ ಓಕೆ ಹ್ಮ್ ಹ್ಮ್
ಸೊ ಅಷ್ಟಾದ್ರೂ ಮಿನಿಮಮ್ ಶ್ರಮ ಮಾಡಬೇಕು ಅಂತ ಮನುಷ್ಯ.
ಓಕೆ ಓಕೆ ಹಾ ಹಾ S, ನಿಮ್ಮ ಕಚೇರಿ ಒಳಗಡೆ ಬಂದಾಗ ಒಂದಿಷ್ಟು ಜನ ನಿಂತಿದ್ರು ಸರ್, ಏನೋ ಮೀಟಿಂಗ್ ಮಾಡ್ತಾ ಇದ್ರು.
So that is where we are coming. ಹ್ಮ್ ಹ್ಮ್
ಅಂದ್ರೆ ಕೆಲಸ ಪ್ರಾರಂಭ ಆಗಿರ್ಲಿಲ್ಲ, ಹತ್ತು ಗಂಟೆ ಅಂದ್ರೆ ಹತ್ತು ಗಂಟೆಗೆ ಎಲ್ಲರೂ ಬಂದಿದ್ರು.
ಹ್ಮ್ ಹ್ಮ್
ನಿಂತ್ಕೊಂಡು ಒಂದು ರೌಂಡ್ ಅಪ್ ಅಲ್ಲಿ ನಿಂತ್ಕೊಂಡು ಏನೋ ಒಂದು ವಾಯ್ಸ್ ರೆಕಾರ್ಡಿಂಗ್ ತರ ಏನೋ ಮಾಡ್ತಾ ಇದ್ರು.
ಹ್ಮ್
ಏನ್ ಸರ್ ಅದು, ನಮ್ಮ ವೀಕ್ಷಕರಿಗೆ ಗೊತ್ತಾಗ್ಲಿ ಅಂತ ಕೇಳ್ತಿದ್ರಿ.
<laughs> yes
ಏನು ಏನು ಆ ಟ್ರಿಕ್ಸ್ ಏನು ಅಂತ? ಅದು ದಿನದಲ್ಲಿ ಮೂರು ಸಲ ಅದ್ ನಡೆಯುತ್ತೆ ಅಂತ ಬೇರೆ ಹೇಳಿದ್ರು.
yes yes sir See, it is like something creation meeting ಅಂತೀವಿ ನಾವು ಅದಕ್ಕೆ.
ಅದ್ ಏನದು ಹೊಸ ಹೊಸತೊಂದು. ಓಕೆ.
ಸೊ ನನ್ನ ಇವತ್ತಿನ ದಿನಚರಿ ಹೆಂಗ್ ಹೋಗುತ್ತೆ ಅನ್ನೋ ಅಂತ ಅದನ್ನ ಡಿಕ್ಲೇರ್ ಮಾಡ್ತೀವಿ.
ಹ್ಮ್. ಓಕೆ.
ಸೊ ನಮ್ಮ ಬಾಯಿಂದ ನಾವು ಅದನ್ನ ಹೊರಗಡೆ ಹಾಕ್ತೀವಿ.
ಹ್ಮ್ ಹ್ಮ್.
ಸೊ ಉದ್ದೇಶ ಏನು ಅಂದ್ರೆ, ಈ ನಾಲ್ಗೆ ಇದೆ ಅಲ್ಲ, ನಮ್ಮ ಟಂಗ್, it has a lot of power.
ಹ್ಮ್. ಹ್ಮ್. ಹೌದು. S.
So ಮುಂಚೆ ಕಾಲದಲ್ಲಿ ಹೇಳ್ತಾ ಇದ್ರು, ಸಾಧುಗಳು ಶಾಪ ಕೊಟ್ಬಿಡ್ತಾರೆ, ಆಶೀರ್ವಾದ ಮಾಡ್ಬಿಡ್ತಾರೆ ಅಂತ.
ಹ್ಮ್.
That is what we used to listen. So where they used to do that from tongue.
Okay. Hmm.
So ನಮ್ಮ ಮಾತಿಗೆ, ನಾವು ಹೇಳುವಂಥ ವಿಚಾರಕ್ಕೆ ಅಷ್ಟೊಂದು ಪವರ್ ಇದೆ.
ಹ್ಮ್. ಹ್ಮ್. Okay okay.
So ಇವತ್ತು ನನ್ನ ಟೀಮ್ ಇವತ್ತು ಬೆಳಿಗ್ಗೆ ಏನು ಬಂದು ಡಿಕ್ಲೇರ್ ಮಾಡ್ತಾರೆ, ಅದನ್ನ ಸಂಜೆವರೆಗೂ ಮುಗಿಸ್ ಹೋಗ್ತಾರೆ.
ಹಾ ಹಾ ಹಾ. Okay okay.
So ಏನಾದರೂ ಅವರಿಂದ ಆಗ್ತಾ ಇಲ್ಲ ಅಂದ್ರೆ ಮಧ್ಯಾಹ್ನ ಮೀಟಿಂಗ್ ಅಲ್ಲಿ they will communicate to the team, ನಾನು ಇದನ್ನ ಹೇಳಿದ್ದೆ, ಇದು ಇಷ್ಟೊತ್ತವರೆಗೂ ಆಗಿಲ್ಲ ಅಂತ.
ಹಾ. ಓಹೋ ಹೋ. ಹಾ.
So then other team members will support them to fulfil that.
Okay okay.
So it is a support structure where they will be sharing each other, ಒಬ್ರಿಗೊಬ್ರು ಹೇಳ್ತಾ ಇರ್ತಾರೆ.
ಹಾ. ಹ್ಮ್ ಹ್ಮ್.
So that is the kind of work they do there.
S, ನಾನಂತೂ ಇದನ್ನ ಎಲ್ಲೂ ಕೂಡ ನೋಡಿಲ್ಲ sir. For the first time ನಿಮ್ಮ ಕಚೇರಿಲೇ ನಾನು ಇದನ್ನು ನೋಡ್ತಾ ಇರುವಂತದ್ದು.
Thank you.
ನಿಜವಾಗ್ಲೂ ಖುಷಿ ಆಯ್ತು ನಂಗೆ. ಯಾಕೆ ಈ ವಿಡಿಯೋನ ಸ್ಪೆಷಲ್ ಆಗಿ ನಿಮ್ಮನ್ನು ಕೂರ್ಸ್ಕೊಂಡು ಮಾತಾಡಿಸ್ತಿದೀನಿ ಅಂತ ಹೇಳಿದ್ರೆ, ಇದು ನಮ್ಮ ಒಂದಿಷ್ಟು ಜನ ನೋಡುಗರಿಗೂ ಕೂಡ ಅವರು ಅವ್ರು ಬಿಲ್ಡ್ ಮಾಡ್ಕೊಳ್ಳಿ ಇದನ್ನ ಅಂತ ಅನ್ಕೊಂತೀನಿ.
Yes
ಯಾವುದು ಕೂಡ ಆಗೋದಿಲ್ಲ ಅನ್ನುವಂಥ ಮಾತೇ ಇಲ್ಲ ಸರ್.
yes ಹೌದು.
ನೀವು ಅವತ್ತು ಏನ್ ಸ್ಟಾರ್ಟ್ ಮಾಡಿದ್ರಿ, ಬಟ್ ಇವತ್ತು ಒಂದು ಹಂತದಲ್ಲಿ ಇದ್ದೀರಿ, ಹಿಂತಿರುಗಿ ನೋಡಿದ್ರೆ ಏನ್ ಅನ್ಸುತ್ತೆ?
ಇದರಲ್ಲಿ ಒಂದು ನಮ್ಮ ತಂದೆ ತಾಯಿ ಆಶೀರ್ವಾದ, ನಮ್ಮ ಸೋದರ ಸೋದರಿಯರ ಒಂದು ಸಪೋರ್ಟ್ ಯಾವಾಗಲೂ ನನ್ನ ಜೊತೆ ಇದ್ದಾರೆ.
ಹಾ ಹಾ. ಹ್ಮ್. Okay
Always they are with me, my family is with me.
okay.
Along with that ನನ್ನ ಟೀಮ್ ಇದೆ ಅಲ್ಲ.
Hmm.
So I started this business with two people.
Okay.
ಇಬ್ಬರು ಇಬ್ಬರು ಜನನ್ನ ಸ್ಟಾರ್ಟ್ ಮಾಡಿದಾಗ, so we have more than fifty plus ಇವತ್ತು ನನ್ನ ಜೊತೆ ಕೆಲಸ ಮಾಡ್ತಾ ಇದ್ದಾರೆ.
ಹಾ ಹಾ. ಓಕೆ. ಹಾ.
ಸೊ ಅವ್ರ ಸಪೋರ್ಟ್, ಸೊ ಅದನ್ನ ನಾನು ಮರೆಯೋಕ್ಕಾಗಲ್ಲ.
ಓಕೆ. Yes sir.
ಎಲ್ಲ ಹಂತ ಹಂತದಲ್ಲೂ everybody are there with me.
ಹಾಂ ಹಾಂ. Okay. ಹಾಂ.
That is what I can see.
ನಿಮ್ಮ ನಿಮ್ಮ ಈ ಇಡೀ ಕಂಪ್ಲೀಟ್ ಬಿಲ್ಡಿಂಗ್ ಅನ್ನ ನೋಡಿದ್ರೆ ಇದು ಇವತ್ತು ಕಟ್ಟಿರೋದಲ್ಲ. ಒಂದು ಗೋಡೆಯನ್ನ ನೋಡಿದೆ ನಾನು, ಟಚ್ ಮಾಡಿ ನೋಡಿದೆ, ಅದು ಕಲ್ಲಿನ ಗೋಡೆ. ಸೊ ಇವತ್ತಿಗೂ ಈ ಬಿಲ್ಡಿಂಗ್ ಹಂಗೆ ಇಟ್ಕೊಂಡಿದ್ದೀರಾ.
ಹಾಂ
ನಿಮ್ ಹಿಂದೆ ಅಷ್ಟೊಂದು ಫೋಟೋಸ್ಗಳೆಲ್ಲ ಇದೆ, ಅವುಗಳು ಕೂಡ ಅದೇ ತರ ಇಡ್ಸಿದ್ರ.
ಹ್ಞೂ
ಒಂದ್ ಪೆಟ್ಟಿಗೆ ಕೂಡ ನೀವು ಇಟ್ಕೊಂಡಿದ್ದೀರಾ ಸರ್.
ಹೌದು
ಈಗ ಈವನ್ ನೀವ್ ಏನ್ ಕೂತಿದ್ದೀರಾ, ಈ ಈ ಚೇರ್ ಕೂಡ ಎತ್ತೋಕ್ ಸಾಧ್ಯ ಇಲ್ಲ ಅಲ್ವಾ?
ಹೌದು ಹೌದು ಹೌದು
ಈ ಈ ಮೇಜು ಕುರ್ಚಿನೂ ಕೂಡ ಯಾರು ಎತ್ತೋಕ್ ಸಾಧ್ಯ ಇಲ್ಲ, ಒಂದ್ ನಾಲ್ಕೈದು ಜನ ಆದ್ರೂ ಬೇಕಿದು.
ಹೌದು ಹೌದು
ಅವತ್ತಿಂದ ಇವತ್ತಿನವರೆಗೆ ಹಿಂಗೆ ಇರಿಸ್ಕೊಂಡಿದ್ದೀರಲ್ಲ ಸರ್, ಏನ್ ಕಾರಣ?
ಹೌದು
ಈಗ ನಾವೆಲ್ಲ ಏನ್ ಅನ್ಕೊಂತೀವಿ, ಎಲ್ಲ ಹಳೆದೆಲ್ಲ ಒಡೆದಾಕ್ಬಿಟ್ಟು ಹೊಸದ್ ಕಟ್ಟೋಣ, ಹೊಸತಕ್ ನಾವು ಮೂವ್ ಆಗೋಣ, ಒಂದ್ ಸ್ವಲ್ಪ ಚೆನ್ನಾಗಿರುತ್ತೆ ಹಾಗೆ ಹೀಗೆ ಅನ್ಕೊಂತೀವಿ.
ಹೌದು
ಆದ್ರೆ ನೀವು ಇರೋದ್ರಲ್ಲೇನೆ ಪ್ರತಿ ಒಂದನ್ನು ಕೂಡ ಅದನ್ನ ಹಂಗೆ ಇರಿಸ್ಕೊಂಡು ಅದರಲ್ಲೇ ಇದ್ದೀರಾ. ಸೊ ಏನ್ ಕಾರಣ ಸರ್?
ಸರ್, ನಮ್ಮ ಈ ಬಿಲ್ಡಿಂಗ್ ಕಟ್ಟಿದ್ದು ನೈನ್ಟೀನ್ ಫಾರ್ಟಿ ಫೈವ್ ಅಲ್ಲಿ.
ಓಕೆ.
ಸೊ ನೀವು ಹೊರಗಡೆ ನೋಡ್ಬೋದು, ಅಲ್ಲಿದೆ ಅದ್ರ ಮೇಲೆ.
ಹೌದು ಹೌದು ಹೌದು.
ಅದು ಒಂದು.
ಹಾ.
ಎರಡನೇದ್ದು, ನಾವು ಏನು ಈ ಹಳೇದು ಯಾವುದೂ ಚೇಂಜ್ ಮಾಡಿಲ್ಲ. ನಿಮ್ಮ ನಮ್ಮ ವಾಲ್ಸ್ ನೋಡ್ಬೋದು.
Correct.
Hardly it takes two days for me to renovate this part.
Yes.
But still I want to keep this as a legacy of my great grandfathers.
ಹ್ಮ್ ಹ್ಮ್ ಹ್ಮ್
ಏನು ಅವರೆಲ್ಲ ಇಲ್ಲಿ ಕೂತ್ ಎದ್ದು ಹೋಗಿದ್ದಾರೆ ಸರ್.
ಎಸ್.
ಸೊ ಇಲ್ಲಿ ಯಾವಾಗ ಬರ್ತೀನಿ, ಯಾವಾಗ ನಾನು ಈ ಚೇಂಬರಲ್ಲಿ ಕುಂದಿರ್ತೀನಿ, I have a same feel like I am with them ಅಂತ.
ಹಾಂ ಹಾಂ ಓಕೆ.
ಅವ್ರ ಜೊತೆನೇ ಇದ್ದೀನಿ ನಾನು. ನಮ್ಮ ಮುತ್ತಜ್ಜ ಇದ್ದಾರೆ, ನಮ್ಮ ತಾತ ಇದ್ದಾರೆ, ನಮ್ಮ ತಂದೆಯವರಿದ್ದಾರೆ.
ಹಾಂ ಹಾಂ ಓಕೆ. ಹಾಂ ಹಾಂ
ಸೊ ಆ ಆ ಒಂದು ಅಟ್ಯಾಚ್ಮೆಂಟ್ ಇದೆ ಅಲ್ಲ, ಅದು ಇಲ್ಲಿ ಬಂದಾಗ ನನಗೆ ಒಂಥರ ದೇವಸ್ಥಾನದಲ್ಲಿ ಬಂದಂಗೆ ಇರುತ್ತೆ.
ಹಾಂ Wow.
So I want to keep this, how long I can keep this.
Okay okay. ಹಾಂ ಹಾಂ.
Yeah, that is my intention sir.
ನಿಮ್ಮ ತಂದೆಯಿಂದ ನೀವು ಕಲ್ತಿದ್ದೇನು ಸರ್?
ಸರಳತೆ, ತುಂಬಾ ಸರಳತೆ,
ಹ್ಮ್ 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 ಹ್ಮ್
ಮತ್ತೆ ನುಡಿದಂತ ನಡೆಯುವಂಥ ವ್ಯಕ್ತಿ.
ಹ್ಮ್ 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 ಹ್ಮ್
ಅದಾದ್ಮೇಲೆ ಅಷ್ಟೇ ಯಾವತ್ತೂ ಅವರು ಒಬ್ಬರಿಗೆ ತೊಂದರೆ ಮಾಡಬೇಕು ಅಂತ ಎದ್ದವರಲ್ಲ. ಯಾರಿಗೆ ನಾನು ಹೆಲ್ಪ್ ಮಾಡ್ಬೋದು ಇವತ್ತು, ಎಷ್ಟು ನನ್ನಿಂದ ಸಾಧ್ಯ ಹೆಲ್ಪ್ ಮಾಡೋಕ್ಕೆ ಅನ್ನೋಂಥ ಅದನ್ನ ನಮ್ಮ ತಂದೆಯವರಂತ ನೋಡ್ಕಲ್ತಿರೋದು sir.
ಹ್ಮ್ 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 Okay
He is a one of the best teacher for my life.
Okay okay
ನಮ್ಮ ತಂದೆ, ನಮ್ಮ ಗ್ರ್ಯಾಂಡ್ ಫಾದರ್ ನೋಡಿಲ್ಲ ನಾನು, ಪ್ರಾಬಬ್ಲಿ ಎರಡು ವರ್ಷದವನಿದ್ದೆ, ನೆನಪಿಲ್ಲ ನನ್ನ ಗ್ರ್ಯಾಂಡ್ ಫಾದರ್ ಬಗ್ಗೆ.
ಓಕೆ. ಹಾಂ ಹಾಂ
ಬಟ್ ನಮ್ಮ ತಂದೆ he passed in last four five years ಕೆಳಗಡೆ he passed away.
ಹಾಂ Okay okay.
And he was a guardian, he was a friend, he was a god for me.
Hmm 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 okay.
And still today we miss him.
Yes yes.
ನೆನ್ಸ್ಕೊಂಡಾಗ sorry, that's who is is extraordinary human being sir.
ಹೌದು. hmm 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 hmm
Will believe it or not, ನಾವು ದಿನಕ್ಕೆ ಸರ್ಸ ಮೂರು ಸಲ ನಾಲ್ಕು ಸಲ ಹೊಲಕ್ಕೆ ಹೋಗ್ತಾ ಇದ್ರು. ನಮ್ದೊಂದು ಇನ್ನೂರು ಎಕರೆ ಜಮೀನಿದೆ, ಅವರು ನೋಡ್ಕೊಂತಾ ಇದ್ರು ಅದನ್ನ.
ಓಕೆ. ಓಹೋ ಹೋ ಹೋ ಹೋ.
ಸೊ ಕೊನೆವರೆಗೂ ಹದಿನೈದು ದಿವಸ ಇರೋವರೆಗೂ ಅವರು ಡ್ರೈವಿಂಗ್ ಮಾಡಿದ್ದಾರೆ.
ಹಾಂ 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 ಹ್ಞೂ ಹ್ಞೂ
ಏಯ್ಟಿ ಟೂ ಇಯರ್ಸ್ ಏಜಲ್ಲಿ he himself goes to the all the farms.
Okay.
College ನಮ್ದು ಇನ್ಸ್ಟಿಟ್ಯೂಟ್ ಇದೆ ಸರ್, ಅದನ್ನು ಅವರೇ ನೋಡ್ಕೊತಾ ಇದ್ರು.
ಹಾಂ ಹಾಂ.
ಆಫೀಸಿಗೆ ಬರ್ತಾ ಇದ್ರು, used to look after my office.
ವಾ ವಾ ವಾ.
ನಮ್ಮದು ಹಲವಾರು ದೇವಸ್ಥಾನಗಳಿದೆ, ಸೊ ಅದನ್ನೆಲ್ಲ ಅವರೇ ನೋಡ್ಕೊತಾ ಇದ್ರು, used to manage.
ಹಾಂ ಹಾಂ. Okay okay.
So we miss him.
Yes yes.
ಇವತ್ತು ನೀವು ಕೇಳ್ತೀರಾ, even my mother was also like that.
ಹಾಂ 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 ಹಾಂ
ನಾನೇ ಕೊನೆ ಮಗ, ನಮ್ಮ ತಾಯಿನೂ ಹಂಗೆ ಇದ್ರು. She was so supportive, so active. ಅವರೇ ಇವತ್ತು ನಾವು ಏನಾದರೂ ಇವತ್ತು ಆಗ್ಬೇಕಂದ್ರೆ ಲೈಫಲ್ಲಿ ತಾಯಿ ಸರ್, ಅದನ್ನು ಒಂದು ನಿಮ್ಗೆ ಹೇಳ್ಬಿಡ್ತೀನಿ.
ಹಾಂ ಹಾಂ. ಎಸ್ S.
She always used to push us, ಹೋಗು ಮಾಡು, ಹೋಗಿ ಮಾಡು, ಕೆಲಸ ಮಾಡು.
ಹ್ಞೂ ಹ್ಞೂ ಹ್ಞೂ
So that is how she was.
Okay.
And ಅವರು ನಮ್ಮನ್ನು ಬಿಟ್ಟಿಗಾಗಲೇ ಹತ್ತು ಹನ್ನೊಂದು ವರ್ಷ ಆಯಿತು.
ಹ್ಞೂ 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 Yes sir.
Even we miss her.
Sir, ಇಲ್ಲಿ ಒಂದಿಷ್ಟು ಫೋಟೋಸ್ಗಳಿದೆ.
ಹ್ಞೂ
ಬಹುಶಃ ಇದೆಲ್ಲ ಭಾವನಾತ್ಮಕತೆಯನ್ನ ಸೃಷ್ಟಿ ಮಾಡುವಂತ ಫೋಟೋಗಳು ಅಂತ ನಾನು ಅನ್ಕೋತೀನಿ ಸರ್.
ಹೌದು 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 ಹೌದು
ಇದೆಲ್ಲ ಯಾರು? ಆಮೇಲೆ ಈ ಕಡೆ ಇರೋರೆಲ್ಲ ಯಾರು?
ಹೌದು ಸರ್.
ಹಾ,
ಫಸ್ಟ್ ಆಫ್ ಆಲ್ ಬಂದು ನಮ್ಮ ಮುತ್ತಜ್ಜ ಸರ್ ಅವರು.
ಇವರು.
ಹಾಂ, ಮೂರು ಜನ ಬ್ರದರ್ಸ್ ಅವರು.
ಓಕೆ.
ಆ ಮೂರು ಜನ ಬ್ರದರ್ಸು, ಒಬ್ರು ಬಂದು ಮಲ್ಕಪ್ಪಜ್ಜ ಅಂತೇಳಿ, ಇನ್ನೊಬ್ರು ಮೂರು ಸಾವಿರಪ್ಪಜ್ಜ ಅಂತೇಳಿ, ಇನ್ನೊಬ್ರು ಹುಚ್ಚಪ್ಪಜ್ಜ ಅಂತೇಳಿ.
ಹ್ಮ್ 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 ಓಕೆ.
ಸೊ ಈ ಮೂರು ಜನರ ಮಕ್ಕಳಿಗೆ ಇವರು ನಮ್ಮ ತಾತ ಒಬ್ಬರೇ ಮಗ, ಗಂಡ್ ಮಗ.
ಹಾ. ಇವರು ಹಾ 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 ಓಕೆ.
ಒಬ್ರು ಮಗಳು, ಇನ್ನೊಬ್ರು ಮಗ ಸಂಗಪ್ಪಣ್ಣ ಕೊರವಿ.
ಸಂಗಪ್ಪಣ್ಣ. ಓಕೆ ಓಕೆ ಹಾ
ಈ ಸಂಗಪ್ಪಣ್ಣ ಕೊರವಿ ಅವ್ರಿಗೆ ಇಬ್ಬರು ಮಕ್ಕಳು ಸರ್.
ಓಕೆ ಹಾ
ನಮ್ ಚಿಕ್ಕಪ್ಪ, ನಮ್ಮ ತಂದೆಯವರು, ಮತ್ತೆ ನಮ್ಮ ಚಿಕ್ಕಪ್ಪರದ್ದು ಪಕ್ಕದಲ್ಲಿ ಗುಡಾನ್ ಇದೆ ಅವ್ರದ್ದು.
ಓಕೆ ಹಾ ಹಾ ಹಾ
ಸೊ ಅವರು ಇಬ್ರು ಮಕ್ಕಳು.
ಓಕೆ.
ಸೊ ನಮ್ಮ ತಂದೆಯವ್ರಿಗೆ ನಾವು ಮೂರು ಜನ.
ಮೂರು ಜನ ಮಕ್ಕಳು.
ಹಾ ಸೊ ಹಿಂಗೆ you can see our legacy here in this room.
ಹಾ S S S
ಆಮೇಲೆ ಮೇಲ್ಗಡೆ ಇರೋರು ಅದು ನಮ್ಮ ಅಜ್ಜವ್ರ ಫೋಟೋ, ಅದ್ರ ಪಕ್ಕದ ನಮ್ಮ ತಂದೆಯವ್ರದ್ದು, ಅದ್ರ ಪಕ್ಕದಲ್ಲಿರೋದು ನಮ್ಮ ಅಜ್ಜನವ್ರ ತಮ್ಮ, ಅವರು ಅವಾಗೆ ಚಿಕ್ಕ ವಯಸ್ಸಲ್ಲಿ ತೀರೋದ್ರು, Mahatma ಗಾಂಧೀಜಿಯವ್ರ ಫೋಟೋ, ಅವ್ರ ಮಾರ್ಗದರ್ಶನ.
ಹಾ ಹಾ ಓಕೆ ಓಕೆ ಹಾ ಓಕೆ okay yes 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 ಹೌದು.
ಆ ಮತ್ತೆ ಇಲ್ಲಿ ನೀವು ನೋಡಿದಾಗ ಅವರು ಒಬ್ರು ಸ್ವಾಮಿಗಳು. ಇಲ್ಲಿ ಲಕ್ಷ್ಮೀ ಸರಸ್ವತಿ ಸಿದ್ಧಾರೂಢರ ಫೋಟೋ ಇದೆ.
Yes sir.
ಇದು ರವಿ ವರ್ಮ ಅವ್ರ ಪೇಂಟಿಂಗ್ ಸರ್, ಸುಮಾರು ನೂರ ಇಪ್ಪತ್ತು ವರ್ಷ ಹಿಂದೆ.
ಇದಾ?
ಅದ್ರ ಕೆಳಗಡೆ ಡೇಟ್ ಇದೆ, ಇಲ್ಲಿ ಕಾಣಿಸ್ತಾ ಇಲ್ಲ ಅದು.
ವಾವ್. ಹಾ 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 ಹಾ
ಸಿದ್ಧಾರೂಢರು ತಮ್ಮ ಜೀವ ಇರುವಾಗ ತೆಗೆದಿರುವಂತ ಫೋಟೋ.
ಹಾ ಹಾ ಎಸ್ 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 ನೋಡಿ, ಇಲ್ಲಿಗೆ ಬಂದ್ರೆ ಇದನ್ನೆಲ್ಲ ನೋಡ್ಬೋದು ಸರ್.
ಹಾ ಎಸ್ ಹಾ
ಇಲ್ಲೊಂದು ಕನ್ನಡಿ ಇದೆ, ಇದು ಏನಕ್ಕಂತ ಹೇಳ್ಬೋದಾ? ನೋಡಿ ಅದು ಎಷ್ಟು ಚೆನ್ನಾಗಿದೆ, ಅದನ್ನ ತೋರಿಸ್ಬೋದು?
ಎಸ್ ಸರ್, Yes sir.
Yes sir, ಏನದು?
ಇದು ಸರ್ ಸಾಧಾರಣ ನೂರು ವರ್ಷ ದಾಟಿದೆ ಸರ್ ಈ ಕನ್ನಡಿಗೆ, ನೂರು ವರ್ಷ ದಾಟಿದೆ.
ನೂರು ವರ್ಷ. ವಾವ್.
ಹಾ, ಇದು ನಮ್ಮ ಹಿರಿಯರು ಅವಾಗಿನ ಕಾಲದಾಗ ಇದು ಮೇನ್ ಎಂಟ್ರೆನ್ಸ್, ಇಲ್ಲಿಂದಾನೆ ಓಡಾಡ್ತಾ ಇದ್ರು.
ಓಕೆ ಓಕೆ
ಬಟ್ ಆಕ್ಚುಲಿ ನನಗೆ ಗೊತ್ತಿಲ್ಲ ಅದು ಎದಕ್ಕೆ ಹಾಕಿದಾರಂತ, ಬಟ್ ಅವಾಗಿಂದ ನಾವು ಅದನ್ನ ಮೇಂಟೈನ್ ಮಾಡಿದೀವಿ.
ಹಾ ಹಾ
ಹಾ, ಅದನ್ನ ಪ್ರತಿ ವರ್ಷ ವಾರ್ನಿಸು ಅದೆಲ್ಲ ಹಾಕಿ ಪೇಂಟ್ ಮಾಡೋದು.
ಮೇಂಟೈನ್ ಮಾಡಿದ್ರ. ಎಸ್. ಹಾ ಹಾ
ಆ ಕನ್ನಡಿನ ಅದೇ ಜಾಗದಲ್ಲಿ ಅವ್ರು ಹಾಕಿಟ್ಟಿದ್ದಾರೆ.
ಹಾಗೆ. ಹಾ ಹಾ
ಕ್ಯಾಪ್ಟನ್ ನನಗಂತೂ ಅದ್ರ ಬಗ್ಗೆ ಗೊತ್ತಿಲ್ಲ, ನಮ್ಮ ಅಣ್ಣಂದ್ರಿಗೆ ಗೊತ್ತಿರಬೇಕು.
<laughs> Yes sir.
Still we keep that things.
ಇನ್ನೊಂದು ಆ ಪೆಟ್ಟಿಗೆ ಅಂತ, ಅದಕ್ಕೂ ಪೂಜೆ ಮಾಡಿ ಇಡ್ಸಿ ಇಡ್ಸಿದ್ರ?
ಹಾಂ ಸರ್, ಹಾಂ ಸರ್, ಹಾಂ ಹಾಂ.
ಅದು ಯಾ ಅಪ್ಪಾಜಿದ ಹೇಗೆ? ಹಾ
ಇದು ಮುಂಚೆ ನಮ್ಮದು ದಲಾಲಿ ಅಂಗಡಿ ಸರ್.
ಓಕೆ.
ನಮ್ಮದು ದಲಾಲಿ ಅಂಗಡಿಯಲ್ಲಿ ಇದು ಪೆಟ್ಟಿಗೆ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾ ಇದ್ವಿ. ಇವಾಗ ಏನ್ ನಾನು ಕೂತಿದ್ದೀನಲ್ಲ ಇಲ್ಲೇ ಇದನ್ನ ಪೆಟ್ಟಿಗೆ ಇಟ್ಕೊಂಡು ನಾವು ಇಂಥವು ನಾಲ್ಕಿದಾವೆ, ಒಂದಲ್ಲ ನಾಲ್ಕಿದೆ, ಇನ್ನ ಮೂರು ಮನೆಯಲ್ಲಿದೆ.
ಹಾ ಇಲ್ಲಿ. ಓಕೆ ಓಕೆ ಹ್ಮ್ ಹ್ಮ್ ಓಕೆ ಹಾ
ಅವನ್ನ ಇಲ್ಲೇ ಇಟ್ಕೊಂಡು ನಾವ್ ಇಲ್ಲೇ ನೆಲದ ಮೇಲೆ ಕುತ್ಕೊಂತಾ ಇದ್ವಿ. ಇಲ್ಲಿ ಜನ ಇಲ್ಲಿ ಕುತ್ಕೊಂತಾ ಇದ್ವಿ, ನಮ್ ಕ್ಲರ್ಕ್ಸ್ ಎಲ್ಲ ಇಲ್ಲೇ ಕುತ್ಕೊಂಡು, ಸ್ಟಾಫ್ ಎಲ್ಲ ಇಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಾ ಇದ್ವಿ. ಸೊ ಇವಾಗ ಬರ್ತಾ ಬರ್ತಾ ಜನಕ್ಕೆ ಕುತ್ಕೊಳಕ್ ಆಗಲ್ಲ ಕೆಳಗಡೆ.
ಓಕೆ ಓಕೆ ಹೌದು.
ಸೊ ಅದಕ್ಕೆ ಈ ಚೇರ್ ಸಿಸ್ಟಮ್ ತಗೊಂಬಂದ್ವಿ.
ಹಾ ಹಾ ಹಾ
Otherwise use to sit. ನಾವು ಇವತ್ತು ಕುತ್ಕೊಂತೀವಿ, ಕುತ್ಕೋ ಅಂದ್ರೆ, ಬಟ್ ಬಂದಂತ ಕ್ಲೈಂಟ್ಸ್ಗೆ ಹೆಲ್ಪ್ ಆಗಲ್ಲ ಅಂತ that's why we brought this system.
ಹೌದು. ಹ್ಮ್ ಹ್ಮ್ ಹ್ಮ್
ಇದೆಲ್ಲ ನಮ್ಮ ಅಜ್ಜರ ಕಾಲದಿಂದ ಇದೆ ಸರ್.
ಇದು ಎಸ್ ಸರ್, ಎಸ್ ಸರ್.
ಹೌದೌದು. <laughs>
ಈ ಪುಸ್ತಕವನ್ನ ನೋಡ್ತಾ ಇದ್ದೆ ಸರ್ ನಾನು.
ಹಾ
ಇದರಲ್ಲಿ ಬೊಮ್ಮಾಯಿಯವರ ತಂದೆ ಇರ್ಬೋದು, ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿ ಆದಾಗ ಫಸ್ಟ್ ನಿಮ್ಮ ಮನೆಗೆ ಬಂದು ಊಟ ಮಾಡ್ತಾರವ್ರು ಅನ್ನೋದಿರ್ಬೋದು, ಆಮೇಲೆ ಸಿದ್ದಾರೂಢರ ಜೊತೆಗೆ ಫೋಟೋಸ್ಗಳು, ಆಮೇಲೆ ನಮ್ಮ ದೇವೇಗೌಡರು, ಪ್ರತಿಯೊಬ್ರು ಎಲ್ಲಾ ವ್ಯಕ್ತಿಗಳು ಕೂಡ ನಿಮ್ಮ ಮನೆಗೆ ಬಂದಿದ್ದಾರೆ ಅಂತ.
ಹಾ ಹ್ಮ್ ಹೌದು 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 ಹೌದು.
ನಿಮ್ ಮನೆ ಅಷ್ಟು ಫೇಮಸ್ ಆಗಿತ್ತ ಸರ್? ಅಷ್ಟು ದೊಡ್ಡ ಮನೆತನನ ಹೇಗೆ?
<laughs> ಹಾ ಸರ್, ಆಕ್ಚುಲಿ ನಾನು ದೊಡ್ಡದು ಅಂತ ಹೇಳ್ಕೊಳ್ಳೋದು ಬೇಡ ಅಂತ ನನಗನ್ಸುತ್ತೆ.
<laughs> ಓಕೆ.
ಹಾ, we are Social cause sir. ನಮ್ಮ ಗ್ರ್ಯಾಂಡ್ ಫಾದರ್ ಇಪ್ಪತ್ತೈದು ವರ್ಷ he was a municipal member ಇದ್ರು.
ಓಕೆ.
ನಮ್ಮ ತಂದೆಯವರು he was two time corporator.
ಹಾ.
ಆಮೇಲೆ ಈಗ ನೀವು ಬಿ ಡಿ ಅಂತೀರಲ್ಲ ಬೆಂಗಳೂರು ಕಡೆ, ಹೂಡಾ, ಸೊ Hubli ಹೂಡಾದ್ದು he was a chairman.
ಓಕೆ ಓಕೆ ಹಾ. ಓ ಹೋ ಹೋ.
ಆಮೇಲೆ ನಮ್ಮ ಬ್ರದರ್ ಬಂದು three terms is a corporator.
Okay ಹಾ ಹಾ.
So ನಮ್ಮ ಲೈಫಲ್ಲಿ ನೀವು ನೋಡಿದ್ರೆ ನಮ್ಮ ಫ್ಯಾಮಿಲಿಯಲ್ಲಿ ಸೋಷಲ್ ವರ್ಕಲ್ಲೇ ಬಂದಿದ್ದೀವಿ.
ಎಸ್ ಸರ್, ನಿಮ್ಮ ಕೊರವಿ ಡೆವಲಪರ್ಸ್ ಎಲ್ಲಾ ಬೋರ್ಡ್ಗಳಲ್ಲೂ ಒಂದು ವಾಕ್ಯವನ್ನ ಓದಿದ್ದೆ, ಎಲ್ಲಾ ಜನರಿಗೂ ಸಂತೋಷ ಮತ್ತು ಆರ್ಥಿಕ ಸ್ವಾತಂತ್ರ್ಯವನ್ನು ನಾವು ಸೃಷ್ಟಿ ಮಾಡ್ಬೇಕು ಅಂತ ಹೊರಟಿದೀವಿ, ಭೂಮಿ ಮತ್ತೆ ಮನೆಗಳನ್ನ ಹೊಂದುವ ಕನಸನ್ನ ನನಸಾಗಿಸ್ಬೇಕು ಅಂತ ಅಂದ್ಕೊಂಡು ಮುಂದೆ ಹೆಜ್ಜೆಯನ್ನ ಇಡ್ತಾ ಇದ್ದೀವಿ ಅಂತ ಹೇಳಿ.
ಹಾ ಹಾ yes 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 yes
ಸೊ ಯಾಕೆ ಈ ಥಾಟ್ ನಿಮಗ್ ಬಂತು ಅಂತ?
ನಾನು ನೋಡ್ತಾ ಇದ್ದೆ ಟಿವಿಗಳಲ್ಲಿ, ನ್ಯೂಸ್ಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ನನ್ನ ಮೈನಿಂಗ್ ಎಲ್ಲ ನಾವು ಟ್ರಾನ್ಸ್ಪೋರ್ಟೇಷನ್ ಮಾಡುವಾಗ ಲಾರಿಯಲ್ಲಿದ್ದಾಗ ತುಂಬ ಬಡತನ ಸರ್, ಜನರದ್ದು ಕಷ್ಟ ನೋಡಿದ್ದೀನಿ ನಾನು.
ಹಾ ಹಾ
ನಮ್ಮ ಡ್ರೈವರ್ಸ್ ಇರ್ಬೋದು, ನಮ್ಮ ಕ್ಲೀನರ್ಸ್ ಇರ್ಬೋದು, ಮೆಕ್ಯಾನಿಕ್ಗಳಿರ್ಬೋದು.
ಹ್ಮ್ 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 ಹ್ಮ್
It was so bad when I see them. ಅನಿಸ್ತಾ ಇತ್ತು ಏನಾದರೂ ಮಾಡಬೇಕು ಇವರಿಗೆ ಅಂತ.
ಓಕೆ.
ಸೊ ಯಾವ ರೂಪದಲ್ಲಿ ಮಾಡಬೇಕು ಅಂತ ಗೊತ್ತಿರಲಿಲ್ಲ ನನಗೆ ಅವಾಗ.
Correct correct.
So at one point of time I said ಇವ್ರಿಗೆ ಏನಾದರೂ ಒಂದು ಮಾಡಿಕೊಡ್ಬೇಕು, ಒಂದು ಟೈಮ್ ಬರುತ್ತೆ ಅದು ಅಂತ. ಸೊ ಆ ಮೂಲ ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯದಲ್ಲಿ ನಾವು ತೊಡಗಿದ್ದೀವಿ.
Okay okay.
So ಇವ ಇಲ್ಲಿವರೆಗೂ ಸರ್ ಸಾಧಾರಣ ಒಂದು ಮೂರು ಮೂರುವರೆ ಸಾವಿರ ಜನಕ್ಕೆ ಜಾಗವನ್ನು ಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಓಕೆ ಹಾ ಹಾ
ಅಷ್ಟೊಂದು ಎಲ್ಲ ಇ ಎಮ್ ಐ ಮಾಡಿದ್ದೀವಿ ಸರ್.
ಹ್ಮ್ ಹ್ಮ್
ಜನಕ್ಕೆ ಹತ್ತು ಸಾವಿರ, ಐದು ಸಾವಿರ, ನಾಲ್ಕು ಸಾವಿರ ಅಷ್ಟೇ ದುಡ್ಡನ್ನ ಇನ್ಸ್ಟಾಲ್ಮೆಂಟಲ್ಲಿ ಕಟ್ಟಿಸ್ಕೊಂಡು ಅವ್ರಿಗೆ ಪ್ಲಾಟನ್ನು ಮಾಡಿಕೊಟ್ಟಿದ್ವಿ.
ಓಕೆ
ಸೊ ಅದು ಖುಷಿ ತರುತ್ತೆ ನನಗೆ.
ಓಕೆ.
That that gives me happiness.
hmm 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 ಬಹುಶಃ ಯಾವ ಬಿಲ್ಡರು ಕೂಡ ಈ ರೀತಿ ಇರೋಕ್ ಸಾಧ್ಯ ಇಲ್ಲ. ಫಸ್ಟ್ ಏನ್ ಹೇಳ್ತಾನೆ ಅದನ್ನ ಕೊನೆವರೆಗೂ ಉಳಿಸ್ಕೊಳ್ಬೇಕು, ಅವನೇ ಪರ್ಫೆಕ್ಟ್ ಬಿಲ್ಡರ್ ಅಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ಫಸ್ಟ್ ಇನ್ನೂರು ರೂಪಾಯಿ ಹೇಳಿದ್ರೆ ಅದು ಐದು ವರ್ಷ ಆದ್ಮೇಲೆ ಎರಡ್ ಸಾವಿರ ರೂಪಾಯಿ ಆಗೋ ಚಾನ್ಸಸ್ ಇರುತ್ತೆ.
ಹೌದು
ಆದ್ರೆ ನೀವು ಫಸ್ಟ್ ಡೇ ಇನ್ನೂರು ರೂಪಾಯಿ ಅಂತ ಹೇಳಿ ಹತ್ತು ವರ್ಷ ಹದಿನೈದು ವರ್ಷ ಆದ್ಮೇಲೂ ಇನ್ನೂರು ರೂಪಾಯಿಗೆ ಕೊಟ್ಟಿರುವಂತ ಉದಾಹರಣೆ ನಿಮ್ಮ ಹತ್ರ ಇದೆ ಅಂತ.
ಹೌದು ಹೌದು
ಸೊ ಆ ಉದಾಹರಣೆಗೋಸ್ಕರನೇ ಇವತ್ತು ನಾನು ನಿಮ್ಮನ್ನ ಇಲ್ಲಿವರೆಗೆ ಬಂದು ಸಂದರ್ಶನ ಮಾಡುವಾಗಾಯ್ತು ಸರ್.
ಎಸ್
ನಿಜವಾಗ್ಲೂ ಖುಷಿ ಆಯ್ತು. ಈಗ ಟೋಟಲ್ ಎಷ್ಟು ಜನ ಎಂಪ್ಲಾಯ್ಸ್ ಇದ್ದಾರೆ ಸರ್ ನಿಮ್ ಸಂಸ್ಥೆ?
ಸರ್, ನಮ್ಮಲ್ಲಿ ಫಿಫ್ಟಿ ಪ್ಲಸ್ ಜನ ಎಂಪ್ಲಾಯ್ಸ್ ಇದ್ದಾರೆ sir.
Okay, fifty plus ಇದ್ದಾರೆ.
Fifty plus and majority from rural background.
Hmm hmm
So ಸುತ್ತಮುತ್ತಲು ಹಳ್ಳಿಯಿಂದ ಬರ್ತಾರೆ.
Okay
So they are so innocent and so diplom please so diplomatic.
okay okay ಹ್ಮ್ ಹ್ಮ್ ಹಾ ಹಾ
ನೀವು ನಂಬ್ತೀರೋ ಇಲ್ಲೋ, people come at seven thirty to eight o'clock in the office. ನಮ್ಮ office timing ten, but they come early.
ಓಹೋ okay. Hmm hmm
And I keep asking why ಅಂತ.
ಹಾ.
Sir, we have lot of things to do.
Okay.
And ಒಂದೇನು ಅಂದರೆ, the people who gets into my company, they are not employees, they are the owners of the company.
ಹಾ okay. ವಾ ವಾ.
So that is the freedom what they have.
ಹ್ಮ್
ಆ ಫ್ರೀಡಮ್ ಇದೆ ಅವರಲ್ಲಿ. ಸೊ ಆಸ್ ಅ ಎಂಪ್ಲಾಯ್ ಅಂತ ನಮ್ಮ ಆಫೀಸಿಗೆ ಬರಲ್ಲ ಅವರು, the owner ಅಂತ they come. So the owners have all the right to come any time.
Yes sir. Hmm
So ಅದು ನನಗೆ ಖುಷಿ ತರೋಂಥ ಒಂದು ಕೆಲಸ.
ನೋಡಿ ವೀಕ್ಷಕರೇ, ನಾನು ಯಾಕೆ ಈ ಎಪಿಸೋಡ್ ಅನ್ನ ಪ್ರಸಾರ ಮಾಡಿದ್ದೀನಿ ಅಂತ ಹೇಳಿದ್ರೆ, ನಮ್ಮಲ್ಲಿ ಎಷ್ಟೋ ಜನ ದುಡಿಯೋರಿದ್ದಾರೆ, ಆದ್ರೆ ಏನಕ್ಕೆ ದುಡಿತಾ ಇದ್ದೀನಿ, ನಾನು ಏನ್ ಮಾಡ್ತಾ ಇದ್ದೀನಿ, ನಾನು ಹೆಂಗ್ ದುಡಿಬೇಕು ಅನ್ನುವಂಥ ಪರಿಜ್ಞಾನವೇ ಇಲ್ಲದೆ ಕೆಲಸ ಮಾಡೋರಿದ್ದಾರೆ. ಮತ್ತೆ ನಮ್ಮಂತ ಯಂಗ್ಸ್ಟರ್ಸ್ಗಳು ಎರಡು ದಿನದಲ್ಲಿ ಕೆಲವೊಂದು ಕೆಲಸಗಳು ಆಗ್ಬೇಕು ಅಂತ ಅನ್ಕೊಂತೀವಿ, ಖಂಡಿತವಾಗಿ ಅದು ಸಾಧ್ಯ ಇಲ್ಲ. ನೋಡಿ, ಎಷ್ಟೋ ವರ್ಷಗಳ ಶ್ರಮ ಬೇಕಾಗುತ್ತೆ. ಸೊ ನಮ್ಮಲ್ಲಿ ಆ ಒಂದು ಪರಿಪೂರ್ಣತೆ ಬರಬೇಕು ಅಂತ ಹೇಳಿದ್ರೆ ಅದಕ್ಕೆ ಶ್ರಮವನ್ನ ಖಂಡಿತವಾಗಿ ನಾವು ಹಾಕ್ಬೇಕಾಗುತ್ತೆ. ಹಾಗಾಗಿ ಕೊರವಿ ಡೆವಲಪರ್ಸ್ನ ಒಳಗಡೆ ಬಂದಾಗಲೇ ನನ್ಗೆ ಇಷ್ಟೊಂದು ವಿಚಾರಗಳು ತಿಳಿದಿದ್ದು. ಇಲ್ಲಿರುವಂತಹ ಆಫೀಸ್ ಸ್ಟ್ರಕ್ಚರ್ ಇರ್ಬೋದು, ಅಥವಾ ಇಲ್ಲಿ ಕೆಲಸ ಮಾಡುವಂತಹ ಕೆಲಸಗಾರರು ಅಲ್ಲ ಅವರು, ಆದರೂ ಇಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿಗಳು ಏನೇನಿದ್ದಾರೆ ಅವರಿಗೆ ಕಲಿಸಿರುವಂಥ ಶಿಸ್ತುಗಳಿರ್ಬೋದು, ಇವೆಲ್ಲವೂ ಕೂಡ ಪರಿಪೂರ್ಣ ಅಂತ ಅನಿಸ್ತು. ಹಾಗಾಗಿಯೇ ಶಶಿಧರ್ ಕೊರವಿ ಅವರು ನಮ್ಮ ಕಾರ್ಯಕ್ರಮದಲ್ಲಿ ಜಾಯ್ನ್ ಆದ್ರೆ ಚೆನ್ನಾಗಿರುತ್ತೆ ಅನ್ನುವ ಕಾರಣಕ್ಕೆ ಇವರನ್ನ ಇವತ್ತು ಕಾಂಟ್ಯಾಕ್ಟ್ ಮಾಡಿ ಇಲ್ಲಿವರೆಗೆ ಬಂದಿದ್ದೀನಿ. ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದ್ದು, ಮಾಹಿತಿಯನ್ನು ಕೊಟ್ಟಿದ್ದು, ನಮ್ಮ ಜನಗಳಿಗೆ ನಿಮ್ಮ ಒಂದು ಕೆಲವೊಂದು ಥಾಟ್ಸ್ಗಳನ್ನ ಹಂಚಿಕೊಂಡಿದ್ದಕ್ಕೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲಾ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದ sir.
Thank you sir, ನಮಸ್ಕಾರ.
Thank you, thank you, thank you.
Thank you very much.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಹೆಗ್ಗದ್ದೆ ಸ್ಟುಡಿಯೋನ ಹೀಗೆ ಫಾಲೋ ಮಾಡ್ತಾ ಇರಿ, ನೋಡ್ತಾ ಇರಿ. ಸೊ ಇಂತಹ ಮತ್ತಷ್ಟು ಸ್ಟೋರಿಗಳನ್ನ ನಾವು ನಿಮ್ಮ ಮುಂದೆ ತರ್ತೀವಿ. Stay tuned. Thank you, thank you so much.